ಮಾತಾಡ್ತೀನಿ.
ಸರ್, ಇದು ತುಂಗಭದ್ರಾ ಗೇಟ್ಗಳು.
ಸರಿ, ತುಂಗಭದ್ರಾ ಗೇಟಿನ ವಿಚಾರದೊಳಗೆ ಈಗಾಗಲೇ ಇಲಾಖೆಯ ಮಂತ್ರಿಗಳು ಬಹಳ ಸ್ಪಷ್ಟವಾಗಿ DCM ಅವರು ಅಧಿವೇಶನದೊಳಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಎರಡನೇ ಬೆಳೆಗೆ ನೀರಿಲ್ಲ ಅಂತ. ನಾನು ಯಾವ ರೈತರು ಕನ್ಫ್ಯೂಷನ್ ಆಗಬೇಡಿ, ದಯಮಾಡಿ ನಿಮ್ಮ ಹತ್ರ ವಿನಂತಿಯನ್ನು ಮಾಡ್ತೀನಿ. ಡ್ಯಾಮ್ ಇದ್ದರೆ ನೀರಾವರಿ ಇರ್ತೈತಿ, ಡ್ಯಾಮ್ನ ಸುರಕ್ಷತೆಯನ್ನು ಕಾಪಾಡಬೇಕಾಗಿದೆ. ಆ ಒಂದು ಕಾರಣಕ್ಕಾಗಿ ಎರಡನೇ ಬೆಳೆ ನೀರನ್ನು ನೀವು ತ್ಯಾಗ ಮಾಡಬೇಕು. ನಮಗೆ ಕನಿಷ್ಠ 7ರಿಂದ 8 ತಿಂಗಳ 32 ಗೇಟ್ 8 ತಿಂಗಳು ಬೇಕಾಗುತ್ತೆ. ಒಂದು ದಿವಸಕ್ಕೆ ಕನಿಷ್ಠ 5ರಿಂದ 7 ದಿವಸ ಒಂದು ಗೇಟು ಕುಂದಿರ್ಸ್ಬೇಕಾತಂದ್ರೆ ಅದಕ್ಕೆಲ್ಲ ಟೆಕ್ನಿಕಲ್ ಬೇಕು, ಟೆಕ್ನಿಕಲ್ ಟೀಮ್ ಬೇಕು. ಹಾಗಾಗಿ ಎರಡನೇ ಬೆಳೆಗೆ ಸಹಕರಿಸ್ರಿ. ನಮಗೆ ಈಗಾಗಲೇ 8 ಗೇಟ್ಗಳು ಸ್ಟಕ್ ಆಗಿದಾವೆ. 8 ಗೇಟ್ ಸ್ಟಕ್ ಆಗಿರೋದ್ರಿಂದ ನಾಳೆ ಏನಾದರೂ ಹೆಚ್ಚು ಕಡಿಮೆ ಅಂದರೆ ಡ್ಯಾಮ್ಗೆ, ಅಣೆಕಟ್ಟಿಗೆ ತೊಂದರೆ ಆಗುತ್ತಾ. ಆ ದೃಷ್ಟಿಕೋನ ಇಟ್ಕೊಂಡು ನಾವು ನಿರ್ಧಾರವನ್ನು ತಗೊಂಡು ಆಂಧ್ರದವರು, ತೆಲಂಗಾಣದವರು, ಕರ್ನಾಟಕದವರು ಮೂವರು ಈಗಾಗಲೇ ನಿರ್ಧಾರವನ್ನು ತಗೊಂಡ್ವಿ. ಈಗಾಗಲೇ 11 ಗೇಟ್ಗಳು ರೆಡಿಯಾಗಿದ್ದಾವೆ.
ದಿವಸ ಗೌರ್ಮೆಂಟ್ ಆಸ್ಪತ್ರೆ
ಈ ತಿಂಗಳದ ಅಂತ್ಯ ಅನ್ನೋದ್ರಾಗೆ ಇನ್ನೂ 5 ಗೇಟ್ ರೆಡಿ ಆಗ್ತಾವೆ.
ಹಾಕಿದ್ರೆ ಹಾಕು, ಇಲ್ಲಾಂದ್ರೆ ಬರ್ತೀನಿ.
ಅಂದ್ರೆ ಕನಿಷ್ಠ 15 ಗೇಟ್ಗಳು ರೆಡಿ ಆಗ್ತಾವೆ. 15 ಗೇಟ್ಗಳು ರೆಡಿ ಆಗ್ತಾವೆ ಅಂದರೆ I think November end, ಈ ತಿಂಗಳಲ್ಲ ನವಂಬರ್ ಎಂಡ್ ಅನ್ನೋದ್ರಾಗ 15 ಗೇಟ್ ರೆಡಿ ಆಗ್ತಾವೆ. ಗೇಟ್ ಕುಂದ್ರಸಕ್ಕೆ ಸ್ಟಾರ್ಟ್ ಮಾಡಿಸ್ತೀವಿ. ಸ್ಟಾರ್ಟ್ ಮಾಡಿದ್ರೆ ಮಿನಿಮಮ್ 6ರಿಂದ 7 ತಿಂಗಳ ಬೇಕು ಗೇಟ್ ಕುಂದಿರ್ಸ್ಬೇಕಾಗ್ತದೆ. ಯಾಕಂದ್ರೆ ಅದೆಲ್ಲ ಭಾಳ ಟೆಕ್ನಿಕಲ್ ಆಗಿ ಕುಂದಿರ್ಸೋಂಥ ಗೇಟ್ಗಳು ಮತ್ತು ಅದಕ್ಕೆ ವ್ಯವಸ್ಥಿತವಾಗಿ ಆ ಗೇಜು ಮತ್ತೊಂದು ಮಗದೊಂದನ್ನು ನೋಡಿ ಕುಂದಿರ್ಸ್ಬೇಕಾದಂಥದ್ದು ಇರೋದ್ರಿಂದ ದಯಮಾಡಿ ರೈತರ ಸಹಕಾರ ಬೇಕು ಗೇಟ್ ಕುಂದಿರ್ಸ್ಬೇಕಾಗ್ತದೆ. ಯಾಕಂದ್ರೆ ಅದೆಲ್ಲ ಭಾಳ ಟೆಕ್ನಿಕಲ್ ಆಗಿ ಕುಂದಿರ್ಸೋಂಥ ಗೇಟ್ಗಳು ಮತ್ತು ಅದಕ್ಕೆ ವ್ಯವಸ್ಥಿತವಾಗಿ ಆ ಗೇಜು ಮತ್ತೊಂದು ಮಗದೊಂದನ್ನು ನೋಡಿ ಕುಂದಿರ್ಸ್ಬೇಕಾದಂಥದ್ದು ಇರೋದ್ರಿಂದ ದಯಮಾಡಿ ರೈತರು ಸಹಕಾರ ಮಾಡಬೇಕು. ಎರಡನೇ ಬೆಳೆಗೆ ನೀರಿಲ್ಲ ಅಂತ ನಾವು ಮೊದಲೇ ಈಗಾಗಲೇ ಹೇಳಿದ್ದೀವಿ. ಈ ಸತಿ ಎರಡನೇ ಬೆಳೆಗೆ ನೀರಿಲ್ಲ. ನಿನ್ನೆ ಕೆಲವೊಂದಿಷ್ಟು ಭತ್ತ ನೆಲಕ್ಕುರುಳಿ ಇರೋದ್ರಿಂದ ಅವನು ಭೇಟಿ ಕೊಟ್ಟಿದ್ದೀನಿ, ಅದಕ್ಕೆ ಸರ್ವೆ ಮಾಡೋಕ್ಕೆ ಹೇಳಿದ್ದೀನಿ. ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿಯಾಗಿ ಸರ್ವೆ ಮಾಡಿಸಿ ಅದನ್ನು ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ.
ಅಲ್ಲ, ಸಲಹಾ ಸಮಿತಿ ಸದಸ್ಯರಿದ್ದರೆ ಮೀಟಿಂಗ್ ಆಯ್ತು, ರೈತರ ಮೀಟಿಂಗ್ ಕರಿಬೇಕಿತ್ತಲ್ಲ, ಯಾಕೆ ಕರೆದಿಲ್ಲ?
ನಾನು ಅದರ ಮೀಟಿಂಗ್ ಕರಿಬೇಕಾದಂಥ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಯಾಕಂತಂದರೆ ಇಲಾಖೆ ಮಂತ್ರಿಗಳೇ ಅದನ್ನು ಸ್ಟೇಟ್ಮೆಂಟ್ ಕೊಟ್ಟಿರೋದ್ರಿಂದ ಈ ಭಾಗದ 3 ಜಿಲ್ಲೆ 4 ಜಿಲ್ಲೆಯ ಶಾಸಕರ ಜೊತೆಗೆ ಚರ್ಚೆ ಮಾಡಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅದು ಅಧಿವೇಶನ ನಡೆಯುವ ಹೊತ್ತಿನ ಸ್ಟೇಟ್ಮೆಂಟ್ ಮಾಡಿದ್ದು. ಅದ್ರ ಬಗ್ಗೆ ನಮ್ಮ ಹಿರಿಯ ಶಾಸಕರ ಜೊತೆ ಕುಂತು ಚರ್ಚೆ ಮಾಡಿ ನಿರ್ಧಾರ ಮಾಡ್ತೀವಿ.